ಬಾವಿ ಇತ್ತಂತ, ಆದರೂ ಆ ಬಾವಿನ ಮುಚ್ಚಿಬಿಟ್ಟು ಇದನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ. ಏನು ಕಾಣುತ್ತಲ್ಲ ಬಿಜಾಪುರದ ಐತಿಹಾಸಿಕ ಸ್ಥಳವಾದ ಗೋಲ್ ಗುಂಬಜು ಅಂದ್ರೆ ಅವರೆಲ್ಲ. ಇವಾಗ ಬನ್ನಿ ಒಳಗೆ ಹೋಗೋಣ. ಜಾಗ ಇರೋದು ಬಿಜಾಪುರ ಜನಗಳಿಗೆ ಗೊತ್ತಿಲ್ಲ. ಅದನ್ನ ಹಿಡ್ಕೊಂಡು ಜಿಗ್ ಜಾಗ್ ಆಕಾರದಲ್ಲಿ ಕಾಲುಗಳನ್ನ ಹಿಡ್ಕೋತ ಮೇಲ್ಗಡೆ ಏರ್ಬೇಕು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ಬಿಜಾಪುರದಲ್ಲಿರುವ ವಿಶೇಷವಾದ ಒಂದು ಜಾಗಕ್ಕೆ ಹೊಂಟೀವಿ. ಬರ್ರಿ, ಅದು ಏನು ವಿಶೇಷವಾದ ಜಾಗ ಅಂತ ಮುಂದೆ ನೋಡೋಣ. ಇದು ಏನಿದು ಗುಡಿ ಕಾಣುತ್ತಲ್ಲ, ಈ ಗುಡಿ ಮೊದಲು ಇಲ್ಲಿ ಕೆಳಗಡೆ ಬಾವಿ ಇತ್ತಂತ, ಆದರೂ ಆ ಬಾವಿನ ಮುಚ್ಚಿಬಿಟ್ಟು ಇದನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ. ಇದರ ಗುಡಿ ಹೆಸರು ಬಲಭುಜ ಗಣೇಶ ಮಂದಿರ ಅಂತ ಹೆಸರಿಟ್ರ. ಕೆಳಗಡೆ ಇಲ್ಲಿ ಬಾವಿ ಇತ್ತಂತೆ ಮೊದಲು, ಆ ಬಾವಿನ ಮುಚ್ಚಿಬಿಟ್ಟು ಮೇಲ್ಗಡೆ ಏನದ ಗಣೇಶನ ಮೂರ್ತಿನ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಈ ಗುಡಿಯಿಂದ ಮೇಲ್ಗಡೆ ನೋಡಿದ್ರೆ ಅಲ್ಲಿ ಏನು ಕಾಣುತ್ತಲ್ಲ ಬಿಜಾಪುರದ ಐತಿಹಾಸಿಕ ಸ್ಥಳವಾದ ಗೋಲ್ ಗುಂಬಜು. ಹಿಂಗೆ ಎಡಗಡೆ ತೊಗೊಂಬಿಟ್ರೆ ಬಸ್ ಸ್ಟ್ಯಾಂಡು, ಮತ್ತು ಇನ್ನೂ ತಿರುಗಿದ್ರೆ ಅಲ್ಲಿ ಕಾಣುತ್ತಲ್ಲ ಕೆಂಪಗಾಗಿ ಅದು ಕೋರ್ಟು. ಅಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ ಬರೋಕೆ. ಈ ಜಾಗದ ಹೆಸರು ಅಂಡರ್ಗ್ರೌಂಡ್ ಶಿವ ಟೆಂಪಲ್, ನೀರೊಳಗಿನ ಈಶ್ವರಲಿಂಗ. ಇದಕ್ಕೆ ಈಗಿನ ಹೆಸರು ಏನಿಟ್ರಪ್ಪ ಅಂದರೆ ಗವಿ ಈಶ್ವರಲಿಂಗ ದೇವಸ್ಥಾನ ಅಂತ ಅದ. ಈ ಗುಡಿ ವಾರದಾಗ ಸೋಮವಾರ ದಿನ ಮಾತ್ರ ಓಪನ್ ಇರುತ್ತೆ, ಉಳಿದ ವಾರ ದಿನ ಓಪನ್ ಇರಲ್ಲ. ಅದು ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ಮಾತ್ರ ಆನ್ ಇರ್ತದೆ. ಆ ಟೈಮಲ್ಲಿ ಬಂದರೆ ಮಾತ್ರ ಒಳಗಡೆ ಹೋಗಕ್ಕೆ ಪರ್ಮಿಷನ್ ಇರುತ್ತೆ. ಇಲ್ಲಿ ಒಳಗಡೆ ಜನ ಅದಾರ, ಬಂದರು ಅವರೆಲ್ಲ. ಇವಾಗ ಬನ್ನಿ ಒಳಗೆ ಹೋಗೋಣ.
ಇಳಿಯುವಾಗ ಸಾವಕಾಶ ಇಳಿಬೇಕು. ಇಲ್ಲೆಲ್ಲ ಜಿಗ್ ಜಾಗ್ ಆಕಾರದಾಗ ಇಳಿಬೇಕು, ಇಲ್ಲಪ್ಪ ಅಂತಂದರೆ ಕೆಳಗಡೆ ಬಿದ್ದುಬಿಡ್ತೀವಿ. ಕೆಳಗಡೆ ನೀರು ಅದ, ಸಾವಕಾಶ ಇಳಿಬೇಕು. ಹ್ಞೂ ಇದು ಏನಿದೆ ಕಾಣುತ್ತಲ್ಲ ಮೇಲ್ಗಡೆಯಿಂದ ಕೆಳಗಡೆ ತಗಡೆ, ಇದು ಪ್ರದಕ್ಷಿಣೆ ಹಾಕಕ್ಕೆ ಜಾಗ ಇರೋದು. ಒಳಗಡೆ ನೀರಿನ ಶಿವಲಿಂಗ ಐತಲ್ಲ, ಅದ್ರ ಸುತ್ತ ಹಾಕಕ್ಕೆ. ಇವಾಗ ಇಲ್ಲೇನು ಕಾಣುತ್ತಲ್ಲ, ಇಲ್ಲಿ ಮೂಲೆ ಐತಲ್ಲ, ಇವೆಲ್ಲ ದೀಪ ಹಚ್ಚಕ್ಕೆ ಆಗಿನ ಕಾಲದಲ್ಲಿ ಇದು ಮಾಡಿರೋದು. ಈ ಗುಡಿ ಏನಿಲ್ಲಪ್ಪ ಅಂದರೂ ಏಳ್ನೂರರಿಂದ ಎಂಟುನೂರು ವರ್ಷ ಹಳೆಯ ದೇವಾಲಯ ಅಂತೇಳಿ ಇಲ್ಲಿ ಇತಿಹಾಸಕಾರರು ಹೇಳ್ಯಾರ. ಈ ಗುಡಿ ಏನದಲ್ಲ ಇದು ಇದು ಕಲ್ಯಾಣ ಚಾಲುಕ್ಯರಿಗೆ ಸಂಬಂಧಪಟ್ಟಂಥ ದೇವಾಲಯ ಇದು. ಇಲ್ಲಿ ಅಲ್ಲಿ ಇದಾವಲ್ಲ ಇವೆಲ್ಲ ದೀಪ ಹಚ್ಚಕ್ಕೆ ಮಾಡಿರೋದು. ಇವಾಗ ಇನ್ನೂ ಮಳೆ ಅಂತ ಪರಿ ಬಂದಿಲ್ಲ ಅಂತೇಳಿ ನೀರು ಕಡಿಮೆ ಅದಾವ. ಮಳೆ ಏನಾನ ಬಂತಪ್ಪ ಅಂದ್ರೆ ಪೂರ್ತಿ ಇದೆಲ್ಲ ತುಂಬಿಬಿಡುತ್ತೆ ಇದು. ಇವಾಗ ಬರೋಕ್ಕೂ ಆಗಲ್ಲ ಇಲ್ಲೆಲ್ಲ, ನೀರು ಕಮ್ಮಿ ಇರೋದ್ರಿಂದ ಬಂದು ಬರೋದು. ಇದೆಲ್ಲ ಬಾಕ್ಸ್ ಥರ ಕಾಣುತ್ತಲ್ಲ, ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಇರೋಕೆ ಮಾಡಿರೋ ದಾರಿ ಥರ ಅದು. ಇವಾಗ ಪ್ರದಕ್ಷಿಣೆ ಹಾಕಿದ ನಂತರ ಇಲ್ಲಿ ಏನು ಕಾಣುತ್ತಲ್ಲ, ಇದು ಶಿ ಒಳಗೆ ಹೋಗೋ ದಾರಿ ಇದು. ಇದು ಏನದ ನಂದಿ, ಶಿವಲಿಂಗದ ಮುಂದಿರೋ ನಂದಿ ಅದು. ಈ ನಂದಿ ಮುಂದ್ಗಡೆನೆ ಬಾಗಿಲು, ಅದ್ರ ಮುಂದ್ಗಡೆ ಶಿವ ಶಿವಲಿಂಗ ಇದೆ ಅಲ್ಲಿ.
ಏರ್ಪಾಡೆಲ್ಲ ಬಹಳ ಅದ್ಭುತವಾಗಿದೆ. ಇಂಥ ಆನಂದದ ಸಮಯದಲ್ಲಿ ಒಂದು ಹಾಡನ್ನು ಹಾಡಬಹುದಲ್ಲ.
ಇದೇನು ಇದೆಲ್ಲ ವಾಸ್ತುಶಿಲ್ಪ ನೋಡಿದ್ರೆ ಅವಾಗ ಮಾತ್ರ ಕಲ್ಯಾಣ ಚಾಲುಕ್ಯರಿಗೆ ಸಂಬಂಧಪಟ್ಟ ದೇವಾಲಯ ಅಂತೇಳಿ ಗೊತ್ತಾಗುತ್ತೆ. ಇಲ್ಲಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೆ ಇದು ಯಾರ್ದಂತ ಗೊತ್ತೇ ಆಗೋದು ಆಗಲ್ಲ ಮೇಲ್ಗಡೆಯಿಂದ. ಈ ಜಾಗ ಇರೋದು ಬಿಜಾಪುರ ಜನಗಳಿಗೆ ಗೊತ್ತಿಲ್ಲ, ಯಾಕಂದ್ರೆ ಇದು ಒಳಗೆ ಗವಿ ಒಳಗಡೆ ಇದೆಯಲ್ಲ, ಆದ ಕಾರಣ ಇದು ಯಾವುದು ಗೊತ್ತಾಗತ್ತಿಲ್ಲ.
ಈ ದೇವಾಲಯನ ಅಂಡರ್ ವಾಟರ್ ಒಳಗೆ ಯಾಕೆ ಮಾಡ್ಯಾರಪ್ಪ ಅಂತಂದ್ರೆ, ಇದನ್ನ ಯಾರೋ ಬೇರೆ ಯಾರು ದಾಳಿ ಮಾಡಬಾರ್ದಪ್ಪ ಅಂತ ಅನ್ನೋ ಕಾರಣಕ್ಕೆ ಇದನ್ನು ಶಿವಲಿಂಗನ ಹಿಂಗೆ ಅಂಡರ್ಗ್ರೌಂಡಿಂಗಲ್ಲಿ ಇದು ಮಾಡಕತ್ತಾರೆ. ಯಾಕಪ್ಪ ಅಂದ್ರೆ ಇದೆಲ್ಲ Bijapur ಸುಲ್ತಾನರ ಆಳ್ವಿಕೆಯಲ್ಲಿದ್ದ ಕಾರಣ ಇದನ್ನು ಅಂಡರ್ ವಾಟರ್ ಆಗಿ ಶಿವನ ಸ್ಥಾಪನೆ ಮಾಡ್ಯಾರ. ಇಲ್ಲಿ ಜಾಸ್ತಿ ಜನ ಇರೋಕ್ಕಾಗಲ್ಲ, ಉಸಿರಾಟದ ತೊಂದರೆ ಆಗೋದ್ರಿಂದ ಇವಾಗ ಒಂದು ನಾಲ್ಕೈದು ಜನ ಬಂದರು. ಇವಾಗ ಬನ್ನಿ ಮೇಲ್ಗಡೆ ಹೋಗೋಣ. ಮತ್ತೆ ಏರುವಾಗ ಇಲ್ಲಿ ಜಿಗ್ ಜಾಗ್ ಆಕಾರದಾಗ ಏರ್ಬೇಕು ಮೇಲ್ಗಡೆ. ಏರುವಾಗ ಇಲ್ಲೊಂದು ಹಗ್ಗ ಕಟ್ಟಾರ, ಅಲ್ಲಿ ಗಂಟು ಥರ ಇದು ಮಾಡ್ಕೊಂಡ್ರೆ ಅದನ್ನ ಹಿಡ್ಕೊಂಡು ಜಿಗ್ ಜಾಗ್ ಆಕಾರದಲ್ಲಿ ಕಾಲುಗಳನ್ನ ಹಿಡ್ಕೋತ ಮೇಲ್ಗಡೆ ಏರ್ಬೇಕು. ಇದನ್ನ ನೋಡ್ಬೇಕಂತ ಯಾರಾದರೂ ಬರಂಗಿದ್ರೆ ಸೋಮವಾರ ದಿನ ಮಾತ್ರ ಬನ್ನಿ ಬೆಳಗ್ಗೆ. ಉಳ್ಕಿದ ದಿನ ಇಲ್ಲಿ ಗೇಟು ಬಂದ್ ಮಾಡಿರ್ತಾರೆ ಇದು, ಆದ ಕಾರಣ ಸೋಮವಾರ ದಿನ ಮಾತ್ರ ಬನ್ನಿ, ಅದು ಹತ್ತು ಗಂಟೆ ಒಳಗಡೆ. ಇನ್ನೊಂದು, ದೇವ್ರಿಗೆ ಬರೋರು ಯಾರಾದರೂ ಊದಿನ ಕಡ್ಡಿ ಅವೆಲ್ಲ ತರಂಗಿತ್ತಂದರೆ ಮೇಲ್ಗಡೆ ಏನು ಶಿವ ಕಾಣುತ್ತಲ್ಲ ಸ್ಥಾಪನೆ ಮಾಡ್ಯಾರಲ್ಲ ಅಲ್ಲೇ ಹೊಡೆದು ಬರ್ಬೇಕು. ಕೆಳಗಡೆ ಹಚ್ಚಿದ್ರೆ ಪೂರ್ತಿ ಹೊಗೆ ಆಟ್ಬಿಡ್ತದಲ್ಲೆಲ್ಲ, ಉಸಿರಾಟಕ್ಕೆ ಇದಾಗೋದ್ರಿಂದ ಮೇಲೆ ಹೊಡೆದ್ಬಿಟ್ಟು ಖಾಲಿಯಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ಬೇಕಷ್ಟೆ.
ಭಾರಿಪ ಜಪಾನ್ ಜಪಾನ್ ಕಟಪ, ಇದು ಜಪಾನ್, ಇದು ನೀನು.